ಈ ವಿಡಿಯೋದಲ್ಲಿ ನಾನು ಐದನೇ ತರಗತಿ ಗಣಿತ ಅಧ್ಯಾಯ ಐದು ಹಣ ಅಭ್ಯಾಸ ಐದು ಪಾಯಿಂಟ್ ಎರಡನ್ನ ಚರ್ಚಿಸಲಿದ್ದೇನೆ. ಮೊದಲನೇ ಲೆಕ್ಕ ನೋಡ್ರಿ, ಇಲ್ಲೇ ಒಂದ್ ಬಿಲ್ ಕೊಟ್ರ ಆ ಬಿಲ್ ಸರಿ ಇದೆಯಾ ಅಥವಾ ಇಲ್ವಾ ಅನ್ನೋದನ್ನ ಚೆಕ್ ಮಾಡಿ ಚೆಕ್ ಮಾಡ್ಬೇಕೀಗ. ಅಮರ್ ಕೇಕ್ ಪ್ಯಾಲೇಸ್ ಅಂತ ಕೊಟ್ರ, ಚಿಕ್ಕಪೇಟೆ ಚಿಕ್ಕಪೇಟೆ ಹುಬ್ಬಳ್ಳಿ, ಹೆಸರು ಮಿಸ್ ಸುಧಾ, ಡೇಟ್ ಕೊಟ್ರ, ದಿನಾಂಕ, ನಂಬರ್ ಕೊಟ್ರ, ಬಿಲ್ ನಂಬರ್ ಬಿಲ್ ನಂಬರ್ ಅನ್ಬೇಕು ಇದಕ್ಕ. ಕ್ರಮ ಸಂಖ್ಯೆ, ವಿವರ, ಪರಿಮಾಣ, ಬೆಲೆ, ಒಟ್ಟು ಹಣ. ನೋಡ್ರಿ, ಜಾಮ್ ಬಾಟಲ್ ಎಂಟು, ಒಂದಕ್ಕ ಅರವತ್ತೈದು ರೂಪಾಯಿ, ಎಂಟಕ್ಕ ಐದುನೂರ ಇಪ್ಪತ್ತು ರೂಪಾಯಿ ಆಗುತ್ತೆ. ಐದುನೂರ ಇಪ್ಪತ್ತು ಒಟ್ಟು. ಹಂಗ ನೋಡೋಣ ಈಗ, ಐದುನೂರ ಇಪ್ಪತ್ತಲ್ಲ ಅದು, ಐದುನೂರ ಇಪ್ಪತ್ತು ರೂಪಾಯಿ ಸೊನ್ನೆ ಪೈಸೆ. ನೆಕ್ಸ್ಟು ಇದು ಕೇಕು, ಹದಿನೈದು ಕೇಕ್ ತಗೊಂಡ್ರ ಒಂದ್ರ ಬೆಲೆ ಎಂಟು ರೂಪಾಯಿ ಐವತ್ತು ಪೈಸೆ ಅಂತ ಹದಿನೈದರದ್ದು ಬೆಲೆ ಎಷ್ಟಾಗುತ್ತ ಅಂದ್ರ ಒಂದ್ನೂರ ಇಪ್ಪತ್ತೇಳು ರೂಪಾಯಿ ಐವತ್ತು ಪೈಸೆ ಆಗುತ್ತೆ. ಒಂದ್ನೂರ ಇಪ್ಪತ್ತೇಳು ರೂಪಾಯಿ ಐವತ್ತು ಪೈಸೆ ಆಗುತ್ತ. ಇದನ್ನ ಇನ್ನ ಚಾಕ್ಲೇಟ್ ತಗೊಂಡ್ರ ಹನ್ನೆರಡು ಜೊತೆ, ಒಂದು ಕೇಕಿನ ಬೆಲೆ, ಒಂದ್ ಜೊತೆ ಕೇಕಿನ ಬೆಲೆ ಹದಿನೈದು ರೂಪಾಯಿ ಅಂದ್ರೆ ಒಟ್ಟು ಎಷ್ಟಾಗತ್ತ ಅಂದ್ರೆ ಹನ್ನೆರಡು ಜೊತೆ ಕೇಕಿನ ಬೆಲೆ ಎಷ್ಟಾಗತ್ತ ಅಂದ್ರ ಒಂದ್ನೂರ ಎಂಬತ್ತು ರೂಪಾಯಿ ಆಗುತ್ತದೆ. ಒಂದ್ನೂರ ಎಂಬತ್ತು ರೂಪಾಯಿ. ಮತ್ತ ಬನ್ನುಗಳು ಹತ್ತು ಕೊಂಡಾರ, ಒಂದು ಬನ್ನಿನ ಬೆಲೆ ಐದು ರೂಪಾಯಿ, ಹತ್ತಕ್ಕ ಐದು ಹತ್ತಲೆ ಐವತ್ತು, ಗೊತ್ತು, ಐವತ್ತು ರೂಪಾಯಿ ಆಗುತ್ತ. ಎಲ್ಲವನ್ನು ಕೂಡಿಸ್ರಿ, ಒಟ್ಟು ಬರುತ್ತ ಸೊನ್ನೆ ಐದು, ಐದು ಪ್ಲಸ್ ಸೊನ್ನೆ ಅಂದ್ರೆ ಐದು. ಇಲ್ಲಿ ನೋಡ್ರಿ ಏಳು, ಎರಡು ಎರಡು ನಾಲ್ಕು, ನಾಲ್ಕು ಎಂಟು ಹನ್ನೆರಡು, ಹನ್ನೆರಡು ಐದು ಹನ್ನೆರಡು ಐದು ಹದಿನೇಳು, ಹದಿನೇಳಕ್ಕ ಏಳು ಕೆಲವಂತೂ ಒಂದು, ಐದು ಒಂದು ಆರು, ಆರು ಒಂದು ಏಳು, ಏಳು ಒಂದು ಎಂಟು, ಎಂಟುನೂರ ಎಪ್ಪತ್ತೇಳು ರೂಪಾಯಿ ಐವತ್ತು ಪೈಸೆ ಬಂತು. ಇಲ್ಲಿ ಎಷ್ಟು ಕೊಟ್ರೆ ಎಂಟುನೂರ ಮೂವತ್ತೆಂಟು ಮಾತ್ರ ಅಂತ ಹೇಳ್ಯಾರ. ಅಂದ್ರೆ ಇಲ್ಲಿ ಬರೀಬೇಕು ಪದಗಳಲ್ಲಿ ಎಂಟುನೂರ ಎಂಟುನೂರ ಎಪ್ಪತ್ತೇಳು ರೂಪಾಯಿ ಎಪ್ಪತ್ತೇಳು ರೂಪಾಯಿ ಐವತ್ತು ಪೈಸೆ ಐವತ್ತು ಪೈಸೆ ಸಹಿ. ಇದು ಒಂದನೇದ್ದು. ನೆಕ್ಸ್ಟ್ ಎರಡನೇದು ನೋಡೋದಾದ್ರ Amar K cake palace bill bill number ಕೊಟ್ರ ಶ್ರೀಮತಿ ಗಂಗಮ್ಮ ಅವ್ರದ್ದು ಡೇಟು, ಕ್ರಮ ಸಂಖ್ಯೆ, ಪರಿಮಾಣ, ಬೆಲೆ, ಒಟ್ಟು ಹಣ. ನೋಡ್ರಿ, ಬಳೆಗಳು ಹನ್ನೆರಡು ಬಳೆಗಳು ತಗೊಂಡ್ರ ಒಂದು ಬಳೆ ನಾಲ್ಕು ರೂಪಾಯಿ ಅಂದ್ರೆ ಹನ್ನೆರಡಕ್ಕ ನಲ್ವತ್ತೆಂಟು ರೂಪಾಯಿ ಆಗತ್ತಾ, ಸೊನ್ನೆ ನಲ್ವತ್ತೆಂಟು ರೂಪಾಯಿ. ಅಂದ್ರೆ ಇದು ಬಿಲ್ ಸರಿ ಐತಾ ಇಲ್ಲ ಅಂತ ಚೆಕ್ ಮಾಡೋದು. ಈಗ ನಲವತ್ತೆಂಟು ರೂಪಾಯಿ. ಕಿವಿ ಓಲೆಗಳು ಹದಿನೆಂಟು ತಗೊಂಡ್ರ ಒಂದ್ರ ಬೆಲೆ ಒಂಬತ್ತು ರೂಪಾಯಿ, ಹದಿನೆಂಟರ ಬೆಲೆ ಹದಿನೆಂಟು ಒಂಬತ್ತಲೆ ಒಂದೂರ ಒಂದೂರ ಅರವತ್ತೆರಡು ಒಂದೂರ ಅರವತ್ತೆರಡು ಸೊನ್ನೆ ಸೊನ್ನೆ. ನೋಡ್ರಿ, ಪಿನ್ನುಗಳು ಇಪ್ಪತ್ನಾಲ್ಕು ತೊಗೊಂಡ್ರ ಒಂದ್ರ ಬೆಲೆ ಮೂರು ರೂಪಾಯಿ, ಅಂದ್ರೆ ಇಪ್ಪತ್ನಾಲ್ಕರ ಬೆಲೆ ಇಪ್ಪತ್ನಾಲ್ಕು ಮೂರ್ಲೆ ಎಪ್ಪತ್ತೆರಡು ಅಂತ ಗೊತ್ತು, ಎಪ್ಪತ್ತೆರಡು ರೂಪಾಯಿ ಸೊನ್ನೆ ಪೈಸೆ. ಉಂಗುರಗಳು ಹತ್ತು ತೊಗೊಂಡ್ರ ಒಂದ್ರ ಬೆಲೆ ಹದಿನಾರು ರೂಪಾಯಿ, ಅಂದ್ರೆ ಇದು ಒಂದೂರ ಅರವತ್ತಾಯ್ತು, ಇದು ಸರಿ ಇದೆ, ಒಂದೂರ ಅರವತ್ತು. ಎಲ್ಲವನ್ನು ಕೂಡಿಸ್ಬೇಕು ಈಗ. ಇದು ಸೊನ್ನೆ ಸೊನ್ನೆ ನೋಡ್ರಿ, ಎಂಟು ಎರಡು ಹತ್ತು, ಹತ್ತು ಎರಡು ಹನ್ನೆರಡು, ಹನ್ನೆರಡಕ್ಕೆ ಎರಡು ಕೆಲ ಬಂತು ಒಂದು, ನಾಲ್ಕು ಆರು ಹತ್ತು, ಹತ್ತು ಏಳು ಹದಿನೇಳು, ಹದಿನೇಳು ಆರು ಇಪ್ಪತ್ತ್ಮೂರು, ಇಪ್ಪತ್ತ್ಮೂರು ಒಂದು ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕಕ್ಕ ನಾಲ್ಕು ಕೆಲ ಬಂತು ಎರಡು, ಎರಡು ಒಂದು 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 ಎರಡು, ಎರಡು ಎರಡು ನಾಲ್ಕು, ನಾಲ್ಕುನೂರ ನಲವತ್ತೆರಡು ರೂಪಾಯಿ. ಇವರೆಷ್ಟು ಮುನ್ನೂರ ಐವತ್ತು ಮಾತ್ರ ಅಂತ ಹೇಳ್ಯಾರ. ಇಲ್ಲಿ ಎಷ್ಟು ಬಂದೈತಿ? ನಾಲ್ಕುನೂರ ನಾಲ್ಕು ನೂರ ನಲವತ್ತೆರಡು ರೂಪಾಯಿ, ಎರಡು ನಲವತ್ತೆರಡು ರೂಪಾಯಿ ಮಾತ್ರ.
ಅಂದ್ರೆ ಇಲ್ಲಿ ರೂಪಾಯಿ ಸಿಂಬಲ್ ಹಾಕಿದ್ರ ರೂಪಾಯಿ ಬರೆಯುವ ಅವಶ್ಯಕತೆ ಏನಿಲ್ಲ, ಹಾಕಿಲ್ಲ ಅಂದ್ರ ಪದಗಳಲ್ಲಿ ಈ ತರ ಬರೀಬೇಕು, ನಾಲ್ಕುನೂರ ನಲವತ್ತೆರಡು ರೂಪಾಯಿ ಮಾತ್ರ ಅಂತ. ಅದ್ರೊಳಗೆ ಎರಡನೇದು ನೋಡ್ರಿ, ಕೆಳಕಂಡ ವಿವರಗಳಿಗೆ ರಸೀದಿಗಳನ್ನ ರಚಿಸಿರಿ. ಅಂದ್ರೆ ಬಿಲ್ ರಚಿಸ್ಬೇಕು ಮತ್ತು ಪ್ರತಿಯೊಂದು ವಸ್ತುವಿನ ಒಟ್ಟು ಬೆಲೆ ಹಾಗೂ ಎಲ್ಲಾ ವಸ್ತುಗಳ ಒಟ್ಟು ಮೊತ್ತವನ್ನ ಕಂಡುಹಿಡಿಯಿರಿ ಅಂತ ಹೇಳ. ಬಿಲ್ ಈಗ ನೋಡಿದ್ವಲ್ಲ, ಬಿಲ್ ತಪ್ಪು ಕೊಟ್ಟಿದ್ರು, ಅದನ್ನ ಸರಿ ಮಾಡಿದ್ವಿ. ಈಗ ಸರಿಯಾದ ಬಿಲ್ ಅನ್ನ ರಚನೆ ಮಾಡ್ರಿ ಅಂತ ಹೇಳಾರ, ವಸ್ತು ಕೊಟ್ರ. ಒಂದನೇದು, ಕುಮಾರಿ ರೀಟಾಳು ಮೇಘಾ ಸ್ಟೇಷನರಿ ಎಂದ ಶಾಲಾ ವಾರ್ಷಿಕೋತ್ಸವ ಪ್ರಯುಕ್ತ ಕೆಳಗೆ ಸೂಚಿಸಿರುವ ವಸ್ತುಗಳನ್ನ ಕೊಳ್ಳುತ್ತಾಳೆ. ಒಂದಕ್ಕೆ ಒಂಬತ್ತು ರೂಪಾಯಿಯಂತೆ ಇಪ್ಪತ್ತೈದು ಬಣ್ಣದ ಕಾಗದದ ಹಾಳೆಗಳು, ಒಂದಕ್ಕೆ ಹತ್ತೊಂಬತ್ತು ರೂಪಾಯಿದಂತೆ ಹದಿನೆಂಟು ಚಿನ್ನದ ಬಣ್ಣದ ಕಾಗದದ ಹಾಳೆಗಳು, ಒಂದಕ್ಕೆ ಹದಿನೆಂಟು ರೂಪಾಯಿದಂತೆ ಹನ್ನೆರಡು ಬೆಳ್ಳಿ ಬಣ್ಣದ ಕಾಗದದ ಹಾಳೆಗಳು, ಒಂದಕ್ಕೆ ಮೂವತ್ತು ರೂಪಾಯಿನಂತೆ ಎರಡು ಅಂಟಿನ ಟ್ಯೂಬ್ಗಳು ಅಂತ ಹೇಳಾರ. ಓಕೆ, ರಚನೆ ಮಾಡೋಣ. ಮೇಘಾ ಸ್ಟೇಷನರೀಸ್ ಹೆಸರಾಕ್ತಿವಿ, ಸ್ಟೇಷನರೀಸ್ ಮೇಘಾ ಸ್ಟೇಷನರೀಸ್ ಸ್ಟೇಷನರೀಸ್ ಆಯ್ತು. ಬಿಲ್ ನಂಬರ್ ಹಾಕ್ತಿವಿ, ಅಂದ್ರೆ ರಸೀದಿ ಸಂಖ್ಯೆ. ಬಿಲ್ ನಂಬರ್ ಎಷ್ಟು ಅವ್ರು ಕೊಟ್ಟಿಲ್ಲ, ಬಲಿ ಅಷ್ಟ ಬರೀರಿ. ಹೆಸರು ಯಾರ್ದು? ರೀಟಾಳು. ಹೆಸರು ಹೆಸರು ರೀಟಾ ಅವ್ರದ್ದು. ರೀಟಾ. ದಿನಾಂಕ ಒಂದು ಹಾಕ್ಬಿಡ್ರಿ, ದಿನಾಂಕ ಮೋಸ್ಟ್ ಇಂಪಾರ್ಟೆಂಟ್, ದಿನಾಂಕ. ಇದು ಎಷ್ಟಾಯ್ತು? ಈಗ ಇದು ಮೇಲ್ಗಡೆದು. ಅದಾದ ನಂತರ ಏನ್ ಬರ್ತೀವಿ? ಕ್ರಮ ಸಂಖ್ಯೆ, ಕ್ರಮ ಸಂಖ್ಯೆ, ವಿವರ, ವಿವರ ಬರ್ತೀವಿ. ಪರಿಮಾಣ ಎಷ್ಟು ತಗೊಂಡಿವಿ ಅನ್ನೋದು ಪರಿಮಾಣ. ಅದಾದ ನಂತರ ಏನ್ ಬರಿತೀವಿ? ಬೆಲೆ, ಬೆಲೆ ರೂಪಾಯಿ ಒಳಗ ಸಿಂಬಲ್ ಹಾಕ್ಬಿಡ್ರಿ. ನೆಕ್ಸ್ಟ್ ಒಟ್ಟು ಹಣ ರೂಪಾಯಿ ಒಳಗಿದು ಒಟ್ಟು ಹಣ ರೂಪಾಯಿ ಒಳಗ. ಇದೆಷ್ಟು ನಾವು ರಚನೆ ಮಾಡ್ಬೇಕಾಗಿರೋದು ಈಗ. ವಿವರ, ಪರಿಮಾಣ, ಒಟ್ಟು ಹಣ ಅಂದ್ರೆ ಮೆಗಾ ಸ್ಟೇಷನರೀಸ್ ಹಿಂಗಿರತ್ತೆ, ಸರಿನಾ?
ಬಿಲ್ ಈ ತರ ರಸೀದಿ ಅಂತಂದ್ರೆ ಈ ತರ ಇರುತ್ತೆ. ಕ್ರಮ ಸಂಖ್ಯೆ ಒಂದು, ವಿವರ. ಬಣ್ಣದ ಕಾಗದದ ಹಾಳೆಗಳು, ಬಣ್ಣದ ಕಾಗದದ ಹಾಳೆಗಳು, ಬಣ್ಣದ ಕಾಗದ ಕಾಗದ ಹಾಳೆಗಳು ಎಷ್ಟು ತಗೊಂಡ್ರ? ಇಪ್ಪತ್ತೈದು ತಗೊಂಡ್ರ. ಒಂದರ ಬೆಲೆ ಒಂಬತ್ತು ರೂಪಾಯಿ. ಒಟ್ಟು ಹಣ ಎಷ್ಟಾಗುತ್ತ ಅಂದ್ರೆ ಎರಡ್ ನೂರ ಇಪ್ಪತ್ತೈದು ರೂಪಾಯಿ ಆಗುತ್ತೆ. ಎರಡ್ ನೂರ ಇಪ್ಪತ್ತೈದು ರೂಪಾಯಿ ಜೀರೋ ಪೈಸೆ. ಎರಡನೇದು ಏನ್ ತಗೊಂಡ್ರು ಅಂದ್ರ ಚಿನ್ನದ ಬಣ್ಣದ ಹಾಳೆಗಳು, ಚಿನ್ನದ ಬಣ್ಣದ ಹಾಳೆಗಳು, ಚಿನ್ನದ ಬಣ್ಣದ ಹಾಳೆಗಳು ಎಷ್ಟು ತಗೊಂಡಾರ? ಹದಿನೆಂಟು ತಗೊಂಡಾರ. ಬೆಲೆ ಒಂದರದು ಹತ್ತೊಂಬತ್ತು ರೂಪಾಯಿ. ಎಲ್ಲ ಎಲ್ಲದ್ರದ್ದು ಹತ್ತ ಅಂದ್ರ ಹದಿನೆಂಟು ಹತ್ತೊಂಬತ್ಲೆ ಮೂರ್ನೂರ ನಲ್ವತ್ತೆರಡು ರೂಪಾಯಿ ಸೊನ್ನೆ ಪೈಸೆ ಆಯ್ತು. ನೆಕ್ಸ್ಟ್ ಮೂರನೇದು ಏನ್ ತಗೊಂಡ್ರಪ್ಪ ಇವರು ಅಂದ್ರ ಬೆಳ್ಳಿ ಬಣ್ಣದ ಹಾಳೆಗಳು. ಚಿನ್ನದ ಮುಗೀತು, ಬೆಳ್ಳಿ. ಈಗ ಬೆಳ್ಳಿ ಬಣ್ಣದ ಹಾಳೆಗಳು ಎಷ್ಟು ತಗೊಂಡಾರ? ಹನ್ನೆರಡು. ಒಂದ್ರ ಬೆಲೆ ಹದಿನೆಂಟು, ಹನ್ನೆರಡರ ಬೆಲೆ ಎಷ್ಟಾಗುತ್ತ? ಎರಡ್ ನೂರ ಹದಿನಾರು ರೂಪಾಯಿ ಆಗುತ್ತ. ನಾಲ್ಕನೇದು ಏನ್ ತಗೊಂಡ್ರ ಇವರು? ಇದು ಮೂರನೇದ್ದಾಯ್ತು. ನಾಲ್ಕನೇದ್ದು ಅಂಟಿನ ಟ್ಯೂಬ್, ಅಂಟಿನ ಟ್ಯೂಬ್, ಅಂಟಿನ ಟ್ಯೂಬ್ ತಗೊಂಡ್ರ ಎಷ್ಟು? ಎರಡು. ಒಂದ್ರ ಬೆಲೆ ಮೂವತ್ತು ರೂಪಾಯಿ. ಎರಡರ ಬೆಲೆ ಎಷ್ಟಾಗುತ್ತೆ ನೋಡ್ರಿ. ಒಂದ್ರ ಬೆಲೆ ಮೂವತ್ತು ರೂಪಾಯಿ, ಎರಡರ ಬೆಲೆ ಅರವತ್ತಾಗುತ್ತ. ಈಗ ಒಟ್ಟು ಮಾಡ್ಬೇಕು. ಎಲ್ಲವನ್ನು ಕೂಡಿಸ್ಬಿಡ್ರಿ. ಸೊನ್ನೆ ಸೊನ್ನೆ ಐದು ಎರಡು ಏಳು, ಏಳು ಆರು ಹದಿಮೂರು, ಹದಿಮೂರಕ್ಕ ಮೂರು, ಕೆಲವಂತು ಒಂದು, ಎರಡು ನಾಲ್ಕು ಆರು, ಆರು ಒಂದು ಏಳು, ಏಳು ಆರು ಹದಿಮೂರು, ಹದಿಮೂರು ಒಂದು ಹದಿನಾಲ್ಕು, ನಾಲ್ಕು, ಕೆಲವಂತೂ ಒಂದು, ಎರಡು ಮೂರು ಐದು, ಐದು ಎರಡು ಏಳು, ಏಳು ಒಂದು ಎಂಟು, ಎಂಟುನೂರ ನಲವತ್ಮೂರು ರೂಪಾಯಿ. ಒಟ್ಟು ಎಷ್ಟಾಯ್ತು ಅಂದ್ರೆ ಎಂಟುನೂರ ನಲವತ್ಮೂರು ರೂಪಾಯಿ. ಒಟ್ಟು ಎಂಟುನೂರ ನಲವತ್ಮೂರು ರೂಪಾಯಿ. ಇಲ್ಲಿ ರೂಪಾಯಿ ಸಿಂಬಲ್ ಹಾಕ್ಬಿಡ್ರಿ. ಎಂಟುನೂರ ನಲವತ್ಮೂರು ರೂಪಾಯಿ ಪದಗಳಲ್ಲಿ ಬರೀರಿ. ಲಾಸ್ಟ್ಗೆ ಪದಗಳಲ್ಲಿ ಬರೆದು ಸಹಿ ಅಂತ ತಗೊಂಡ್ಬಿಟ್ರೆ ಮುಗೀತು. ಇದು ಬಿಲ್ ರಚನೆ ಮಾಡೋದು. ನೆಕ್ಸ್ಟ್ ಎರಡನೇದು ನೋಡಿ. ರಣಬೀರ್ ಸಿಂಗ್ ಹನುಮಾನ್ ಹಾರ್ಡ್ವೇರ್ ಅಂಗಡಿಯಿಂದ ಕೆಳಕಂಡ ವಸ್ತುಗಳನ್ನ ಖರೀದಿಸಿದ್ದಾರೆ. ಈಗ ಯಾವುದು ಹನುಮಾನ್ ಹಾರ್ಡ್ವೇರ್, ಅದೇ ತರ ಬಿಲ್ ರಚನೆ ಮಾಡೋಣ. Hanuman hardware, Hanuman hardware bill number ರಸೀದಿ ಸಂಖ್ಯೆ ಇಲ್ಲಿ ಕೊಟ್ಟಿಲ್ಲ, ರಸೀದಿ ಸಂಖ್ಯೆ ಹಾಕ್ಬೇಕು. ಹೆಸರು ಯಾರ್ದು ಇವ್ರದ್ದು? ಹೆಸರು ರಣಬೀರ್ ಸಿಂಗ್, ರಣಬೀರ್ ಸಿಂಗ್ ಅವ್ರದ್ದು. ದಿನಾಂಕ ಹಾಕ್ಬಿಡ್ರಿ, ದಿನಾಂಕ ಯಾವಾಗ ತಗೊಂಡಿರ್ತಾರ ಅವಾಗಿಂದು. ನೆಕ್ಸ್ಟ್ ಇಲ್ಲೇ ಕ್ರಮ ಸಂಖ್ಯೆ ಆಗೆಲ್ಲ ಹಾಕಿದ್ವಲ್ಲ ಅದೇ ತರ ಕ್ರಮ ಸಂಖ್ಯೆ, ವಿವರ, ವಿವರ, ಪರಿಮಾಣ, ಪರಿಮಾಣ, ಬೆಲೆ, ಬೆಲೆ, ಒಟ್ಟು ಹಣ, ಒಟ್ಟು ಹಣ, ಬೆಲೆ ರೂಪಾಯಿಗಳಲ್ಲಿ, ಒಟ್ಟು ಹಣ ರೂಪಾಯಿ ಸಿಂಬಲ್ ಹಾಕ್ಬಿಟ್ರಿ. ಅಲ್ಲಿ ರೂಪಾಯಿ ಸಿಂಬಲ್ ಪ್ರತಿಯೊಂದಕ್ಕೂ ಹಾಕೋ ಅವಶ್ಯಕತೆ ಇರಲ್ಲ. ಬಿಲ್ ರಚನೆ ಮಾಡೋದಿದೆ ಈ ತರ. ಎಷ್ಟಾಯ್ತು ನೋಡಿ. ಕ್ರಮ ಸಂಖ್ಯೆ, ವಿವರ, ಪರಿಮಾಣ, ಒಟ್ಟು ಹಣ. ಕ್ರಮ ಸಂಖ್ಯೆ ಒಂದು. ವಿವರ ಏನ್ ಕೊಟ್ರ? ಒಂದಕ್ಕೆ ಎಂಬತ್ತೈದು ರೂಪಾಯಿನಂತೆ ಎರಡು ಸುತ್ತಿಗೆಗಳು. ಸುತ್ತಿಗೆ ವಿವರ, ಸುತ್ತಿಗೆ ಸುತ್ತಿಗೆ ಪರಿಮಾಣ ಎಷ್ಟೈತಿ? ಎರಡು ಐತಿ. ಬೆಲೆ ಒಂದರದು ಎಂಬತ್ತೈದು ರೂಪಾಯಿ, ಎರಡರದ್ದು ಎಷ್ಟಾಗುತ್ತ? ಒಂದ್ನೂರ ಎಪ್ಪತ್ತು ರೂಪಾಯಿ ಆಗುತ್ತದ. ಒಂದ್ನೂರ ಎಪ್ಪತ್ತು ರೂಪಾಯಿ ಸೊನ್ನೆ ಪೈಸೆ. ಎರಡನೇದ್ದು, ಒಂದು ಬಾಕ್ಸ್ಗೆ ಇಪ್ಪತ್ತೈದು ರೂಪಾಯಿನಂತೆ ಆರು ಬಾಕ್ಸ್ ಮೊಳೆಗಳು. ಮೊಳೆ ಪರಿಮಾಣ ಎಷ್ಟು? ಆರು. ಒಂದು ಬಾಕ್ಸ್ಗೆ ಮೂವತ್ತು ರೂಪಾಯಿ, ಎಷ್ಟು? ಇಪ್ಪತ್ತೈದು ರೂಪಾಯಿ. ಆರಕ್ಕೆ ಎಷ್ಟಾಗುತ್ತ? ಇಪ್ಪತ್ತೈದು ಆರ್ಲೆ ಒಂದ್ನೂರ ಐವತ್ತು. ನೆಕ್ಸ್ಟ್ ಮೂರನೇದು ಸ್ಕ್ರೂಗಳು. ಒಂದು ಬಾಕ್ಸ್ಗೆ ಮೂವತ್ತರಂತೆ ಎಂಟು ಬಾಕ್ಸ್ ಸ್ಕ್ರೂಗಳು. ಸ್ಕ್ರೂ ಎಷ್ಟು ಬಾಕ್ಸ್ ತಗೊಂಡಾರ? ಎಂಟು. ಒಂದಕ್ಕ ಮೂವತ್ತು ರೂಪಾಯಿ, ನೂರ ಎಂಟ್ಲೆ ಇಪ್ಪತ್ನಾಲ್ಕು ಅಂದ್ರೆ ಎರಡು ನೂರ ನಲ್ವತ್ತು ರೂಪಾಯಿ ಆಯ್ತದು. ನಾಲ್ಕನೇದು ನೋಡ್ರಿ, ನಾಲ್ಕನೇದು ಸ್ಪಾನರ್ಗಳು. ಸ್ಪಾನರ್ ಒಂದ್ರ ಬೆಲೆ ಒಂದ್ನೂರ ಎಪ್ಪತ್ತೈದು ಅಂತ ಎಷ್ಟು ತಗೊಂಡ್ರ? ಎರಡು ತಗೊಂಡ್ರ. ಒಂದ್ರ ಬೆಲೆ ಒಂದ್ನೂರ ಎಪ್ಪತ್ತೈದು ರೂಪಾಯಿ. ಎರಡರ ಬೆಲೆ ಎಷ್ಟಾಗುತ್ತ? ಮೂರ್ನೂರ ಐವತ್ತು ರೂಪಾಯಿ ಆಗುತ್ತ. ಒಟ್ಟು ಕ್ಯಾಲ್ಕುಲೇಟ್ ಮಾಡ್ರಿ. ಸೊನ್ನೆ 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 ಏಳು ಐದು ಹನ್ನೆರಡು, ಹನ್ನೆರಡು ನಾಲ್ಕು ಹದಿನಾರು, ಹದಿನಾರು ಹದಿನಾರು ಐದು ಇಪ್ಪತ್ತೊಂದು, ಇಪ್ಪತ್ತೊಂದು ಒಂದು ಕೆಲವಂತು ಎರಡು, ಒಂದು ಒಂದು ಎರಡು, ಎರಡು ಎರಡು ನಾಲ್ಕು, ನಾಲ್ಕು ಮೂರು ಏಳು, ಏಳು ಎರಡು ಒಂಬತ್ತು, ಒಂಬೈನೂರ ಹತ್ತು ರೂಪಾಯಿ. ಒಟ್ಟು ಎಷ್ಟಾಯ್ತು? ಒಟ್ಟು ಒಂಬೈನೂರ ಹತ್ತು ರೂಪಾಯಿ. ಪದಗಳಲ್ಲಿ ಬರೀರಿ, ಸಹಿ ಪದಗಳಲ್ಲಿ ಲಾಸ್ಟ್ಗೆ ಸಹಿ ಇರುತ್ತೆ. ಇದಿಷ್ಟು ಅಭ್ಯಾಸ.
ಐದು ಪಾಯಿಂಟ್ ಎರಡು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಈ ಚಾನಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ. ಧನ್ಯವಾದಗಳು.